ಹಿಡಿದ ತಕ್ಷಣ ಅದನ್ನು ತಕ್ಕೊಂಡು ಎಲ್ಲಿ ಫಸ್ಟ್ ಸ್ವಲ್ಪ ಅದು ಸ್ಟಡಿ ಆಗೋದವರೆಗೂ ಎಲ್ಲಿ ಕಟ್ಟಾಕ್ತೀರಾ, ಅದಾದ ಮೇಲೆ ಅದನ್ನು ಟ್ರಾನ್ಸ್ಪೋರ್ಟ್ ಮಾಡೋಕ್ಕೆ ಲಾರಿಗಳು ಬೇಕು. ಆಫ್ರಿಕನ್ ಎಲಿಫೆಂಟ್ಗೂ ನಮ್ಮ ಎಲಿಫೆಂಟ್ಗೂ, in Africa female also has tusk. In India we have no tusk for female. Small injuries ಇದ್ದರೆ ಟ್ರೀಟ್ ಮಾಡಿ ಒಂದು ತಿಂಗಳು 2 ತಿಂಗಳು ಇಟ್ಕೊಂಡು ಮತ್ತೆ ಮರು ಕಾಡಿಗೆ ಬಿಡುವಂಥದ್ದು ಇದೆ. ಹುಲಿಗಳು ಟೆರಿಟೋರಿಯಲ್ ಆ್ಯನಿಮಲ್ಸ್ಗಳು. ಸಪೋಸ್ ಈ ರೂಮ್ನಲ್ಲಿ ಒಂದು ಹುಲಿ ಇದೆ ಅಂತಂದರೆ this will make its territory. Another ಹುಲಿ ಬರಬೇಕು ಅಂದರೆ it has to defeat that tiger. ಕಣ್ಣಿಗೆ ಕಟ್ಟಬೇಕು ದಟ್, ಯಾಕಂದರೆ ಟ್ರ್ಯಾಂಕ್ಯುಲೈಸ್ಡ್ ಕಂಡೀಷನಲ್ಲಿ ಡ್ರೂಪ್ ಆಗ್ತದೆ, ಐಲಿಡ್ಸ್ ಎಲ್ಲ ಡ್ರೂಪ್ ಆಗ್ತವೆ, it will cause more harm. ಯಾವುದೋ ಒಂದು ಹುಲಿ ಹೊಡೆದಿದೆ ಅದಕ್ಕೆ, ಅದು ಇನ್ನು ಏನು ವಿಧಿ ಇಲ್ಲದೆ ಊರಿನಲ್ಲಿರ್ತಕ್ಕಂಥ ದನ ಮನುಷ್ಯರನ್ನ ಮತ್ತು ಅವ್ರಿಗೆ ಭೇಟಿ ಮಾಡೋ ಶಕ್ತಿನೂ ಹೊಟ್ಟೋಗ್ತದೆ. ನಿಮ್ಗೆ ಗೊತ್ತಿರಬೇಕು, ಹುಲಿ ಹಂಟಿಂಗಲ್ಲಿ only it is successful 5%. 100 ಸರಿ ಹಂಟ್ ಮಾಡಿದ್ರೆ 5 ಸರಿ ಅದು ಸಕ್ಸೀಡ್ ಆಗುತ್ತೆ. That is maximum. Point ಮ್ಯಾಪಲ್ಲಿ ಯಾವ ಕಡೆ ಇರಬಹುದು ಇದನ್ನೆಲ್ಲ ನೋಡಿಕೊಂಡು we cover up that operation. ಮತ್ತು ಅಂಥ ಸಂದರ್ಭದಲ್ಲಿ ಜನನ ಕಂಟ್ರೋಲ್ ಮಾಡೋಕ್ಕೆ, suppose it is adjacent to the village or in the village, ಈ ಥರ ಇದ್ದಾಗ ಜನ ಕಂಟ್ರೋಲ್ ಮಾಡೋಕ್ಕೆ ನೀವು ಪೊಲೀಸಿಗೆ ಬರೀಬೇಕು, ಪೊಲೀಸ್ ಬಂದೋಬಸ್ತ್ ಇರಬೇಕು. So anything can happen. ಅದು ಎಲ್ಲಿ ಬೇಕಾದ್ರೂ ಓಡೋಗಿ ಆ ಜನ ಸಿಕ್ಕಾಬಿಟ್ಟೆ ಇದ್ದಾಗ ಅಲ್ಲೂ ಕೂಡ ಹಾರ್ಮ್ ಮಾಡ್ಬೋದು. ಇವೆಲ್ಲ ಮುಂಜಾಗ್ರತೆ ಕ್ರಮಗಳನ್ನು ನಾವು ತಗೊಳ್ಬೇಕಾಗ್ತದೆ ಆ್ಯಸ್ ಪರ್ the protocol. ಇದೆಲ್ಲ ಇನ್ಫಾರ್ಮೇಷನ್ ಆದಮೇಲೆ ಹುಲಿ ಹಿಡಿದ್ರಿ, ಟ್ರ್ಯಾಂಕ್ಯುಲೈಸಿಂಗ್ ಡಾಕ್ಟ್ರುಗಳು ಇದ್ರ ಮುಂದೆ ಹೋಗಿ ಮಾಡ್ತಾರೆ. ಟ್ರ್ಯಾಂಕ್ಯುಲೈಸ್ ಆಯಿತು, ಹುಲಿ ಹಿಡಿದ್ರಿ ಅಂತ ಇಟ್ಕೊಳ್ಳಿ. ಹುಲಿ ಹಿಡಿದ ತಕ್ಷಣ ಏನೇನು ಮಾಡಬೇಕು, ಅದಕ್ಕೊಂದು ಬಟ್ಟೆ ಕಟ್ಟಬೇಕು. ಈ ಬ್ಲ್ಯಾಕ್ ಬಟ್ಟೆ ಇರ್ತದೆ, ಕಣ್ಣಿಗೆ ಕಟ್ಟಬೇಕು. ದಟ್ ಯಾಕಂದರೆ ಟ್ರ್ಯಾಂಕ್ಯುಲೈಸ್ಡ್ ಕಂಡೀಷನಲ್ಲಿ ಡ್ರೂಪ್ ಆಗ್ತದೆ, ಐಲಿಡ್ಸ್ ಎಲ್ಲ ಡ್ರೂಪ್ ಆಗ್ತವೆ, it will cause more harm. ಇಲ್ಲಿ ಇದು ಕ್ಲೋಸ್ ಆಗಲ್ಲಲ್ಲ, so it will cause more harm. So ಅಂಥ ಸಂದರ್ಭದಲ್ಲಿ ಕಟ್ಟಬೇಕು, ಜನರು ಇಂದ ದೂರ ಇಡಬೇಕು, then protection ಇರಬೇಕು. Who should carry, who should tranquillise, who should carry that animal after tranquillising, ಇವೆಲ್ಲ ಇದೆ. ಆಮೇಲೆ ಟ್ರ್ಯಾಂಕ್ಯುಲೈಸ್ ಆದ ತಕ್ಷಣ you have to take a photograph. So photograph immediately ಕಳಿಸ್ಬೇಕು. Then you should ascertain whether it is the same tiger which you are intended to catch it.
ಇದು ಆಗಿದ್ದು ನಾವು ಮಾಡಿದ್ರಿಂದ ನಾನು ಇಷ್ಟು ಕಡಖಂಡಿತವಾಗಿ ಹೇಳ್ತಾ ಇದ್ದೀನಿ. ಕ್ಯಾಚ್ it, ಆಗ ಅಲ್ಲಿಂದ ಬರುತ್ತೆ, yes, this is the tiger. Then ಅದು ರಿವೈವನ್ ಇನ್ the meanwhile ಕೊಟ್ಟಿರ್ತಾರೆ. ಸೊ ಅದನ್ನು ಎಲ್ಲಿಗೆ ಸಾಗಾಣಿಕೆ ಮಾಡಬೇಕು? ನಿಮಗೆ ಮೊದಲೇ ಕೂರ್ಗಳಿಗೆ ಮಾಡಬೇಕು ಅಥವಾ ಝೂಗೆ ಮಾಡಬೇಕು, ಅದು ಆಲ್ರೆಡಿ ಇವೆಲ್ಲ ಆಗಿರ್ತವೆ. ಸೊ ಇದೆಲ್ಲ ಆಗಿ ಆ ಜಾಗಕ್ಕೆ ಅವನ್ನು ಫುಲ್ ಕಂಡೀಷನ್ನಲ್ಲಿ ರಿವೈವಾನ್ ಕೊಟ್ಟು ಎಚ್ಚರ ಮಾಡಿ ಅದನ್ನು ಅಲ್ಲಿಗೆ ಸಾಗಾಣಿಕೆ ಮಾಡಿ, ಸಾಗಾಣಿಕೆ ಮಾಡಿದ ಜಾಗದಲ್ಲಿ ಕೂಡ ಅದು ಚೆನ್ನಾಗಿದೆ, ಹೆಲ್ತಿಯಾಗಿದೆ ಅಂತ ಅಲ್ಲಿರ್ತಕ್ಕಂಥ ಡಾಕ್ಟ್ರ್ ಸರ್ಟಿಫೈ ಮಾಡ್ತಾರೆ. ಇಲ್ಲ it is injured, ಎಡಗಡೆ ಇದಾಗಿದೆ ಅಥವಾ ಬಲಗಡೆ ಒಂದೊಂದು ಸರಿ ಪಾರ್ಕ್ಯುಪೈನ್ ಅಟ್ಯಾಕ್ ಆಗಿರ್ತವೆ, ಸೊ ಇದಾಗಿದೆ. ಸೊ ಒಂದು ಸರಿ ಅವೆಲ್ಲ ಡೀಟೇಲಾಗೆ ಈ ಡಾಕ್ಟ್ರ್ ಯಾರು ಟ್ರ್ಯಾಂಕ್ಯುಲೈಸ್ ಮಾಡಿರ್ತಾರೋ ಅವರು ಇರ್ತಾರೆ, ಆ ಡಾಕ್ಟ್ರು ಯಾರು ತಗೊಳ್ತಾರೋ ಅವರು ಇರ್ತಾರೆ, ಅಧಿಕಾರಿಗಳು ಇರ್ತಾರೆ, ಕೊಡೋಂಥವ್ರು ಇರ್ತಾರೆ, ತಗೊಳ್ಳೋವಂಥವ್ರು ಇರ್ತಾರೆ. ಸೊ ಎಲ್ಲ ಫುಲ್ ಪ್ರೂಫಾಗಿ immediately the report should go to Chief Wildlife Warden and Government of India. ಇಷ್ಟು ಪ್ರೊಸೀಜರ್.
ನೀವ್ ಹೇಳೋ ಪ್ರಕಾರ ಎಷ್ಟು ಜನ ಇರ್ತಾರೆ ಸರ್, ಇನ್ ನಂಬರ್ ಹೇಳೋದಾದ್ರೆ?
ಈಗ ನಾನು ಒಂದು ಅಂದಾಜು ನೋಡಿದಾಗ 150 ಜನ ಇರ್ತಾರೆ ಬರೀ ಟೈಗರ್ ಹಿಡಿಯೋದಕ್ಕೆ. ಡಿಪಾರ್ಟ್ಮೆಂಟ್ ಮಾತ್ರ ಹೇಳೋದು ನಾನು. ಆನೆ ಮಾವುತರು, ಕಾವಡಿಗಳು, ಆನೆಗಳು, ಟ್ರೆಕ್ಕರ್ಸು, then ಸಿಬ್ಬಂದಿಗಳು, ಟ್ರಾನ್ಸ್ಪೋರ್ಟ್ ಮಾಡೋಕ್ಕೆ ಸಿಬ್ಬಂದಿಗಳು, then crowd, ಬರೀ ಪೊಲೀಸೇ ಕಂಟ್ರೋಲ್ ಮಾಡೋಲ್ಲ, ನಮ್ಮವರು ಇರ್ತಾರೆ.
ಟ್ರೆಕ್ಕರ್ಸ್.
ಸೊ ಇದೆಲ್ಲ ಇರ್ತದೆ. ಸೊ ನನ್ನ ಒಂದು ನಾವು ಮಾಡಿದಾಗ ಒಂದು ಆನೆ ಆಗಲಿ ಹುಲಿ ಆಗಲಿ 100ರಿಂದ 150 ಜನ ಸಿಬ್ಬಂದಿಗಳೇ ಇರ್ತಾರೆ. ಸೊ this is the ಹುಲಿ, ಆನೆ. ಅದೇ ನಾನು ಹೇಳಿದ್ನಲ್ಲ, ಯಾವುದು ಆ್ಯನಿಮಲ್ ಇದರಲ್ಲಿದೆ ಅದನ್ನು ಫಸ್ಟ್ ಐಡೆಂಟಿಫೈ ಮಾಡಿ ಅದರ ಫೋಟೋನ ನಾವು ಚೀಫ್ ವೈಲ್ಡ್ ಲೈಫ್ ವಾರ್ಡನ್ಗೆ ಕಳಿಸಿ, ಆದರೂ ಚೀಫ್ ವೈಲ್ಡ್ ಲೈಫ್ ವಾರ್ಡನ್ ಯಾಕೆ ಇದನ್ನು ಹಿಡಿಲೇಬೇಕು ಅಂತ ಅವರು ಮನದಟ್ಟು ಮಾಡಿ ಪರ್ಮಿಷನ್ ಕೊಟ್ಟ ನಂತರ ಕೆಲವು ಸರಿ ಅವರು ಕೂಡ NTCA ಅಂತಿದೆ, ಟೈಗರ್ ಸಂಬಂಧಪಟ್ಟಾದರೆ ನ್ಯಾಷನಲ್ ಟೈಗರ್ ಕನ್ಸರ್ವೇಷನ್ ಅಥಾರಿಟಿ ಅಂತ. ಎಲಿಫೆಂಟ್ ನೋಡ್ತಕ್ಕಂಥ ಒಂದು ಡಿಪಾರ್ಟ್ಮೆಂಟ್ ಇದೆ, ಪ್ರಾಜೆಕ್ಟ್ ಎಲಿಫೆಂಟ್. ಈಗ ಎರಡು ಮರ್ಜ್ ಮಾಡಿದ್ದಾರೆ ಅಂತಾರೆ. ಸೊ ಎಲಿಫೆಂಟ್ಗೂ ಕೂಡ ನಾವು ಅಷ್ಟು ಸುಮ್ಮನೆ ಹಿಡಿಯೋಕ್ಕಾಗಲ್ಲ ಹೋಗಿ, ಓ ಇದು ಬಂದ್ಬಿಡ್ತು ಹಿಡೀರಿ ಇದನ್ನ ಅಂತ ಹಿಡಿದ ತಕ್ಷಣ. So all the permissions have to be obtained. Then similar procedure is followed there whether you are capturing an elephant. ಅದು ಅಲ್ಲಿ ಆನೆ ಸ್ವಲ್ಪ ಬೇರೆ ಏನಪ್ಪ ಅಂದರೆ ಅಲ್ಲಿ ರೋಪ್ಸ್ ಬೇಕು. ಹಿಡಿದ ತಕ್ಷಣ ಇದು ಅದನ್ನು ತಕ್ಕೊಂಡು ಎಲ್ಲಿ ಫಸ್ಟ್ ಸ್ವಲ್ಪ ಅದು ಸ್ಟಡಿ ಆಗೋದವರೆಗೂ ಎಲ್ಲಿ ಕಟ್ಟಾಕ್ತೀರ, ಅದಾದ ಮೇಲೆ ಅದನ್ನು ಟ್ರಾನ್ಸ್ಪೋರ್ಟ್ ಮಾಡೋಕ್ಕೆ ಲಾರಿಗಳು ಬೇಕು. ಒಂದು ಲಾರಿ ಇದ್ದರೆ ಆಗಲ್ಲ, ಒಂದೊಂದು ಸರಿ ನೀವು ಟ್ರಾನ್ಸ್ಪೋರ್ಟ್ ಮಾಡೋ ಟೈಮಲ್ಲೇ ಪ್ಲ್ಯಾಂಕ್ಗಳೆಲ್ಲ ಮುರಿದೋಗ್ಬಿಡ್ತವೆ, 2-3 ಲಾರಿಗಳು ಇಟ್ಕೋಬೇಕು. ಸೊ ಅಲ್ಲಿ ಕೂಡ ನೀವು ಆನೆ ಎಲ್ಲಿಗೆ ಟ್ರಾನ್ಸ್ಪೋರ್ಟ್ ಮಾಡ್ತೀರಾ, ಯಾವ ಕ್ಯಾಂಪಿಗೆ ಟ್ರಾನ್ಸ್ಪೋರ್ಟ್ ಮಾಡ್ತೀರಾ ಅನ್ನೋದನ್ನು ಮಾಡಬೇಕು. ಕೆಲವು ಸರಿ ಇಲ್ಲ ಅದು ಎಲ್ಲ ಫಸ್ಟ್ ಕ್ಲಾಸ್ ಆನೆ ಇದೆ, ನೀವು ತಗೊಂಡೋಗಿ, ಅದು ಚೀಫ್ ವೈಲ್ಡ್ ಲೈಫ್ ವಾರ್ಡನಿಗೆ ಬಿಟ್ಟಿದ್ದು. ಮತ್ತು ಸ್ಥಳೀಯ ಏನು ಅಧಿಕಾರಿಗಳಿರ್ತಾರೆ, ಇಲ್ಲ ಸರ್ ಇದೇನು ತೊಂದರೆ ಇಲ್ಲ, ಇದನ್ನು ತಗೊಂಡೋಗಿ ಬೇರೆ ಕಡೆ ನಾವು ಸ್ಥಳಾಂತರ, ಬೇರೆ ಅಂದರೆ ಅಲ್ಲೇ ಒಳಗಡೆ ನಾವು ಸ್ಥಳಾಂತರ ಮಾಡಿದ್ರೆ ಮತ್ತೇನು ಪ್ರಾಬ್ಲಮ್ ಆಗಲಿಕ್ಕಿಲ್ಲ ಅಂತ ಆದಾಗ ಹುಲಿ ಆಗಲಿ ಆನೆ ಆಗಲಿ ಇವು ಸ್ವಲ್ಪ ಅದನ್ನು ಟ್ರೀಟ್ಮೆಂಟ್ ಏನಾದ್ರು ಸ್ಮಾಲ್ ಇಂಜುರೀಸ್ ಇದ್ದರೆ ಟ್ರೀಟ್ ಮಾಡಿ ಒಂದೇ ಒಂದು ತಿಂಗಳು 2 ತಿಂಗಳು ಇಟ್ಕೊಂಡು ಮತ್ತೆ ಮರು ಕಾಡಿಗೆ ಬಿಡುವಂಥದ್ದು ಇದೆ. But everything is by order. Everybody doctor ನೋಡ್ತಾರೆ, ಚೀಫ್ ವೈಲ್ಡ್ ಲೈಫ್ ವಾರ್ಡನ್ ರಿಪೋರ್ಟ್ ಹೋಗ್ತದೆ, then ಇಲ್ಲಿ ಕನ್ಸರ್ವೇಟರ್ ಆಫ್ ಫಾರೆಸ್ಟ್ ಇರ್ತಾರೆ ಸರ್ಕಲ್ನಲ್ಲಿ, ಅಥವಾ ಟೈಗರ್ ಅಥಾರಿಟಿ ಅಂತ ಒಬ್ರು ಇರ್ತಾರೆ. ಸೊ ಎಲ್ಲರಿಗೂ ಇಲ್ಲ ಇದೆ, this is safe animal. ಈಗ 11 ವರ್ಷ ಆಗಿದೆ, ಉದಾಹರಣೆ ಮೊನ್ನೆ ಬಂಡಿ ನಾಗರಹೊಳೆಯಲ್ಲಿ ತಗೊಂಡೋಗಿ ಬನ್ನೇರುಘಟ್ಟಾಗ್ಬಿಟ್ರು, 11 ವರ್ಷ ಆಗಿದೆ, ಇಂಜುರಿ ಆಗಿದೆ, ನೀವು ಟ್ರೀಟ್ ಮಾಡಿ ಬಿಟ್ಟರು ಪ್ರಯೋಜನ ಇಲ್ಲ. So there are so many things which have to, because another 1 or 2 years may be the life of that tiger in the forest maximum, and that will be subjected to lot of pressure. ಏನಂದರೆ ವಯಸ್ಸಾದ ಮೇಲೆ ನಿಮಗೆ ಗೊತ್ತಿದ್ದಾಗೆ ಹುಲಿಗಳು ಟೆರಿಟೋರಿಯಲ್ ಆ್ಯನಿಮಲ್ಗಳು. ಸಪೋಸ್ ಈ ರೂಮ್ನಲ್ಲಿ ಒಂದು ಹುಲಿ ಇದೆ ಅಂತಂದರೆ this will make its territory. Another ಹುಲಿ ಬರಬೇಕು ಅಂದರೆ it has to defeat that tiger. Defeat ಮಾಡಬೇಕು, ಹೊಡಿಬೇಕು. ಎಷ್ಟೋ ಸರಿ ನಾವು ಅಲ್ಲಿ ಮೊನ್ನೆ ನೋಡಿದಾಗ ರಿಪೋರ್ಟ್ ನೋಡ್ತಾ ಇದ್ದೆ ನಾನು, ಅದು ಆ ಹುಲಿ ಯಾವುದೋ ಒಂದು ಹುಲಿ ಹೊಡೆದಿದೆ ಅದಕ್ಕೆ, ಅಂದರೆ ನೀನು ಇಲ್ಲಿರ್ಬೇಡ ಹೋಗು, ನನ್ನ ಜಾಗ ಇದು ಅಂತ. ಸೊ ಅದೇನಾಗುತ್ತೆ, ಕ್ರಮೇಣ ಬರ್ತಾ ಬರ್ತಾ ಎಲ್ಲರೂ ತೆಳ್ಳದಾಗ ಏನಾಗ್ತದೆ, ಫಸ್ಟ್ ಈ ರೂಮಿಂದ ಹೊರಗೆ ತೆಳ್ತೀರಿ, ಕಡೆಗೆ ಬಿಲ್ಡಿಂಗಿಂದ ಹೊರಗೆ ತೆಳ್ತೀರಿ, ಕಡೆಗೆ ದಾರಿಗೆ ಹೋಗ್ಬಿಡ್ತದೆ. ಅದು ಸಿಮಿಲರ್ ಕಾನ್ಸೆಪ್ಟ್ ಅಪ್ಲೈಸ್. ಅದು ಇನ್ನು ಏನು ವಿಧಿ ಇಲ್ಲದೆ ಊರಿನಲ್ಲಿರ್ತಕ್ಕಂಥ ದನ ಮನುಷ್ಯರನ್ನ ಮತ್ತು ಅವ್ರಿಗೆ ಭೇಟಿ ಮಾಡೋ ಶಕ್ತಿನೂ ಹೊಟ್ಟೋಗ್ತದೆ. ಏನು ಅದು ಹಂಟ್ ಮಾಡಿ ತಿನ್ನೋ ಅಷ್ಟು ನಿಮ್ಗೆ ಗೊತ್ತಿರಬೇಕು, ಹುಲಿ ಹಂಟಿಂಗಲ್ಲಿ only it is successful 5%. 100 ಸರಿ ಹಂಟ್ ಮಾಡಿದ್ರೆ 5 ಸರಿ ಅದು ಸಕ್ಸೀಡ್ ಆಗೋದು. That is maximum. Not that ನಮ್ಗೇನು ಅನ್ಸುತ್ತೆ ಹುಲಿ ಹೋದ ತಕ್ಷಣ ಎಲ್ಲ ಪ್ರಾಣಿ ಸಿಕ್ಬಿಡ್ತೇವೆ ಅಂತ. No, it's not like that. ವೈಲ್ಡಲ್ಲಿ things are different. ಈ ಜೂನಲ್ಲಿ ಏನಾಗ್ತದೆ, ಮಟನ್ ಕಟ್, ಮಟನು ಚಿಕನ್ ಏನೋ ಕೊಡಬೇಕು, ಕಟ್ ಮಾಡ್ತೀರಿ, ತಗೊಂಡೋಗಿ ಹಾಕ್ತೀರಿ, ಅದು ತಿನ್ಕೊಳ್ಳುತ್ತೆ, ಗೊತ್ತಿದೆ ಅದಕ್ಕೆ. 8 ಗಂಟೆಗೆ ಮಾಂಸ ಹಾಕ್ತಾರೆ, 9 ಗಂಟೆಗೆ ಕೊಡ್ತಾರೆ, 6 ಗಂಟೆ ಝೂಗೆ ಬಿಡ್ತಾರೆ, ಸ್ವಲ್ಪ ನಾನು ಜನರ ಜೊತೆ ಸುತ್ತಾಡಬೇಕು, ಮತ್ತು ವಾಪಸ್ ಬರ್ತದೆ, ಮತ್ತು ಊಟ ರೆಡಿ ಇರ್ತದೆ, ತಿಂತದೆ. It's a condition process. ಇಲ್ಲ ಹಂಗಲ್ಲ, they have to make every animal has to struggle for its food.
ಅರ್ಥ ಆಯ್ತಾ? ಸೇಮ್ ಚಿರತೆ ಕೂಡ ಅದೇನೆ. ಚಿರತೆಯಲ್ಲಿ ರೋಸೆಟ್ಸ್ ಅಂತ ನಾವು ಕರಿತೀವಿ. ಅದೇ ಚಿರತೆನ ಇನ್ನೊಂದು ಚಿರತೆನ ನಾವು ಹೆಂಗೆ ಸ್ಟ್ರೈಪ್ಸ್ನ ಟೈಗರಲ್ಲಿ ಹೇಳ್ತೀವಿ, ಚಿರತೆ ರೋಸೆಟ್ಸಲ್ಲಿ ಇರ್ತದೆ. ಚಿರತೆ ಸಾಮಾನ್ಯವಾಗಿ ಹಿಡಿದಾಗ ಬೇರೆ ಕಡೆ ನಾವು ಬಿಡ್ತಕ್ಕಂಥ ಒಂದು ಇದು, unless it is a very problematic animal, man eater ಅಂತ ಆಗಿರ್ಬೋದು, ಅದು ರೂಢಿ ಆಗಿರ್ಬೋದು, ಕ್ಯಾಟಲ್ ಲಿಫ್ಟರ್ಸ್ ಅಂತ ಆಗಿರ್ಬೋದು. ಕ್ಯಾಟಲ್ ಲಿಫ್ಟ್ ಮಾಡಿದ್ರೆ ಏನು ತೊಂದರೆ ಇಲ್ಲ, ಬಟ್ ತೊಂದರೆ ಇಲ್ಲ in the sense as far as you give the compensation to people correct ಇದ್ದರೆ ಏನಂತ. ಬಟ್ ಮನುಷ್ಯರಿಗೆ ಅಟ್ಯಾಕ್ ಮಾಡಿದಾಗ, ಅಟ್ಯಾಕ್ ಮಾಡೋ ಪ್ರವೃತ್ತಿ ಬೆಳೆಸ್ಕೊಂಡಿದ್ದಾಗ ಆನೆಗಳು ಅಥವಾ ಹುಲಿಗಳು, ಚಿರತೆಗಳು, ಅಂಥ ಸಂದರ್ಭದಲ್ಲಿ we capture it, capture as per the protocol.
ಈಗ ಟೈಗರ್ಸ್ಗಾದ್ರೆ ಸ್ಟ್ರೈಪ್ಸ್ ಇರುತ್ತೆ, ಚೀತಾಗಾದ್ರೆ ರೋಸೆಟ್ಸ್ ಇರುತ್ತೆ.
Rosettes ಇರ್ತದೆ.
ಆನೆಗಳನ್ನ ಕ್ಯಾಪ್ಚರ್ ಮಾಡುವಾಗ ಇಂಥದ್ದೇ ಆನೆ ಅಂತ?
ಆನೆ ಹೌದು, ಆನೆ, ಸಿ, ಆನೆ it's not a small animal.
Correct.
ಒಂದು, it is a tusker. Each elephant will have different type of tusks. If it is a female, see, ನಮ್ಮ ಇಂಡಿಯಾದಲ್ಲಿ ಏನಾಗಿದೆ, ಆಫ್ರಿಕನ್ ಎಲಿಫೆಂಟ್ಗೂ ನಮ್ಮ ಎಲಿಫೆಂಟ್ಗೂ, in Africa female also has tusk. In India we have no tusks for female, we have rudimentary tusks. So the type of animal by ear, you take photograph, same methodology, same. So ನಿಮ್ಮ ಕ್ಯಾಮ್ರಾ ಟ್ರ್ಯಾಪ್ ಇರ್ಬೋದು.
ಅಂದ್ರೆ ಎಕ್ಸ್ಟರ್ನಲ್ ಫೀಚರ್ಸ್ ಇಂದಾನೇ ಕಂಡು.
ಹೌದೌದು, ಬೇರೆ ಏನೂ ಇಲ್ಲ. Yes, it is the same animal. Age, see, you will, doctor will be there, he will assess the age, the weight of the animal, the height of the animal, the approximate ಆಗ್ತದೆ. ಸೊ ನಮ್ಮ ಸ್ಟಾಫು, ಸರ್ ಇದೇ ಆನೆ, ಸೊ ಫೋಟೋ ತಗೊಳ್ತಾನೆ. ಒಂದೇ ದಿವಸಕ್ಕಾಗಲ್ಲ ಇದು, 2-3 ದಿವಸ ಎಲ್ಲೋ ಒಂದು ಕಡೆ ನಮಗೆ ಈಗ ಟೆಕ್ನಾಲಜಿ ಸೋ ಫಾಸ್ಟ್, ಫೋಟೋಗ್ರಾಫ್ಸ್ ಇರ್ತದೆ. ಆ ಫೋಟೋ ಕಳಿಸ್ಬಿಟ್ಟು ಮತ್ತೆ ಹಿಡಿದ ಮೇಲೆ ಆ ಫೋಟೋ ಕಳಿಸಿ ಸೇಮ್ ಆ್ಯನಿಮಲ್ ಅಂತ ಮ್ಯಾಚ್ ಮಾಡ್ಕೊ.